ಗೋರ್ ಸಿಕವಾಡಿ ಕರ್ನಾಟಕ ಕಟಮಾಳೋ ಚಾರಿಟೇಬಲ್ ಟ್ರಸ್ಟ್ ಗೋರ್ ಸಿಕವಾಡಿ ಕಟಮಾಳೋ ಹುಣಸಗಿ ತಾಲೂಕುರವರಿಂದ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವೋ ಎರಡು ಸಾವಿರದ ಇಪ್ಪತ್ನಾಲ್ಕು ಹುಣಸಗಿ ತಾಲೂಕಿನ ಮಾವಿನ ಗಿಡದ ತಾಂಡದ ಜೀನಿಯಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ನೆರವೇರಿಸಲಾಯಿತು. ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳವೋ ಅಂದರೆ ಗೋರ್ ಬಂಜಾರ ಜನಾಂಗದ ಎಸ್ಎಸ್ಎಲ್ಸಿ ತರಗತಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಈ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಸಮ್ಮೇಳನದಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು ಎಲ್ಲರಿಗೂ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವನ್ನು ನೆರವೇರಿಸಲು ಭೋಜರಾಜ್ ಬಾಣವತ್ ಸಂಯೋಜಕರು ಗೋರ್ ಸಿಕವಾಡಿ ಕರ್ನಾಟಕ, ದೇವಸೂತ್ರ ಶ್ರೀರಾಮ ನಾಯಕ್ ಸಹಾಯಕ ಸಂಯೋಜಕರು ಗೋರ್ ಸಿಕವಾಡಿ ಕರ್ನಾಟಕ, ಶ್ರೀ ವೆಂಕಟೇಶ ಪಾಂತಿಯ ಉತ್ತರ ಪ್ರಾಂತ ಸಂಯೋಜಕರು ಗೋರ್ ಸಿಕವಾಡಿ ಕರ್ನಾಟಕ, ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರಿ ಅಭಿಯೋಜಕರು ಶಿವಮೊಗ್ಗ, ಹುಣಸಗಿ ತಾಲೂಕಿನ ಗೋರ್ ಜನಾಂಗದ ಗುರು ಹಿರಿಯರು ಮತ್ತು ಪೋಷಕರು ಪಾಲ್ಗೊಂಡಿದ್ದರು. ಇನ್ನು ಗೋರ್ಗುಣವಂತ ವಿದ್ಯಾರ್ಥಿ ಸತ್ಕಾರ ಮೇಳವು ಬಹು ಉದ್ದೇಶೀಯ ಸಮ್ಮೇಳನವಾಗಿದ್ದು ಯುವ ಪೀಳಿಗೆಯನ್ನು ಶೈಕ್ಷಣಿಕ ಮಾರ್ಗ ಜೊತೆ ಜೊತೆಗೆ ಭವಿಷ್ಯವನ್ನು ರೂಪಿಸಿಕೊಳ್ಳೋದ್ರ ಬಗ್ಗೆ ಮಾರ್ಗದರ್ಶನ ನೀಡುವಂತಹ ಒಂದು ಪ್ರಯತ್ನ. ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಸಮಾಜವಾದ ಗೋರ್ ಬಂಜಾರ ಜನಾಂಗವನ್ನು ಸದೃಢ ಸಮಾಜವನ್ನಾಗಿ ಮಾಡಲು ಕೋರ್ಸಿ ಕವಾಡಿ ಎಂಬ ಸಾಮಾಜಿಕ ಚಳುವಳಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಕಾರ್ಯದಲ್ಲಿ ತೊಡಗಿದೆ. ಈ ಸಮ್ಮೇಳನದಲ್ಲಿ ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರಿ ಅಭಿಯೋಜಕರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮುಂದಿನ ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ಮಾರ್ಗದರ್ಶನ ಕೊಟ್ಟರು. ಉನ್ನತ ಶಿಕ್ಷಣ ಮತ್ತು ಅದರ ಉಪಯುಕ್ತತೆ, ಶಿಕ್ಷಣದ ಜೊತೆ ಜೊತೆಗೆ ಉದ್ಯೋಗ ಮತ್ತು ವೃತ್ತಿ ಬದುಕಿನ ದಿಕ್ಸೂಚಿಯ ಮಾಹಿತಿಯನ್ನು ನೀಡಿದರು. ಸಮ್ಮೇಳನದಲ್ಲಿ ಭಾಗವಹಿಸಿರುವ ವಿದ್ಯಾರ್ಥಿಗಳು ಮತ್ತು ಪೋಷಕರನ್ನ ತಮ್ಮ ಮೇಲೆ ಇರುವ ಜವಾಬ್ದಾರಿ ಬಗ್ಗೆ ಕಳಕಳಿಯನ್ನು ವ್ಯಕ್ತಪಡಿಸಿದರು. ಈ ದಿನ ಯುವ ಪೀಳಿಗೆ ಬಂಜಾರ ಜನಾಂಗದ ಭವಿಷ್ಯ, ಆದುದರಿಂದ ಸಮೃದ್ಧ ಸದೃಢ ಸಮಾಜ ನಿರ್ಮಾಣ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಅಂದರು. ಸಂವಿಧಾನ ಮತ್ತು ಸಂವಿಧಾನದ ಸವಲತ್ತುಗಳನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಲು ಸಮ್ಮೇಳನದಲ್ಲಿ ಮನವಿ ಮಾಡಿದ್ರು. ಹತ್ತನೇ ತರಗತಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾಗಿರುವ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಕಡ್ಡಾಯವಾಗಿ ಪಡಿಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಭೋಜರಾಜ ಭಾನವತ್ ಸಂಯೋಜಕ ಗೋರ್ಗ್ ಸಿಕ್ವಾಡಿ ಕರ್ನಾಟಕ, ಡಾಕ್ಟರ್ ಹರೀಶ್ ಲಂಬಾಣಿ ಸಹಾಯಕ ಸರ್ಕಾರಿ ಅಭಿಯೋಜಕರು ಶಿವಮೊಗ್ಗ, ರಾಮು ನಾಯಕ್ ಮೇಘಾವತ್ ಜಿಲ್ಲಾಧ್ಯಕ್ಷರು ಗೋರ್ಸೇನಾ ಯಾದಗಿರಿ, ಸೀತಾರಾಮ ರಾಠೋಡ ಗೋರ್ಸೇನಾ ತಾಲೂಕು ಅಧ್ಯಕ್ಷರು ಹುಣಸಗಿ ಹಾಗೂ ನಿರೂಪಕ ತಿಪ್ಪಣ್ಣ ರಾಠೋಡ ಹಾಜರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Hunasagi.